ಒಬ್ಬನೇ ಇದ್ದೀನಿ, ಯಾರೂ ಇಲ್ಲ. ಬ್ಯಾಕ್ಗ್ರೌಂಡ್ ನೋಡ್ರಿ, ಯಾರೂ ಇಲ್ಲ, ಫ್ರಂಟು ಯಾರೂ ಇಲ್ಲ. ಹೇಳಬೇಕಪ್ಪ ಅಂದ್ರೆ ನನ್ನ ಕ್ಯಾಮ್ರಾ ಫ್ರಂಟು ಸ್ಟಾರ್ಟ್ ಐತಿ, ಬ್ಯಾಕು ಸ್ಟಾರ್ಟ್ ಐತಿ. ನನ್ನ ಬ್ಯಾಕ್ ಇದ್ದವರು ಕಾಣ್ತಾರೋ, ನನ್ನ ಫ್ರಂಟ್ ಇದ್ದವರು ಕಾಣ್ತಾರೋ, ಬಟ್ ನನ್ನ ಬ್ಯಾಕ್ ಸೈಡ್ ಯಾರೂ ಇಲ್ಲ, ಫ್ರಂಟ್ ಸೈಡ್ ಯಾರೂ ಇಲ್ಲ. ಸೊ ಇವಾಗ ನಾನು ಹಿಂಗೆ ಹೋಗ್ಬೇಕು ಇವಾಗ. ತುಂಬ ಮೇಲೆ ಹೋಗ್ಬೇಕು ನಾವು. ನೋಡ್ರಿ ನಮ್ಮ ಫಾಲ್ಸು. ಸೊ ಆ ಸೈಡ್ ಹೋಗ್ಬೇಕು ನಾನು ಇವಾಗ ಅಲ್ಲಿ. ಸೊ ದೊಡ್ಡದಾಗಿ ಬಂಡೆಕಲ್ಲು ಕಾಣ್ತಾ ಇದೆ ನಿಮಗೆ. ನಾನು ಇವಾಗ ಅಲ್ಲಿ ಹೋಗ್ಬೇಕು. ಓಕೆ, ನಾನಂತೂ ಇವಾಗ ರೆಡಿ ಆಲ್ರೆಡಿ. ಹಾಂ, ಶೂ ಹಾಕ್ತಾ ಇದ್ದೀನಿ. So I am already full. ಏ ಸಾಪ್. ಸೊ ಹೇಳಬೇಕಪ್ಪ ಅಂದ್ರೆ ಕಾಲು ಇಲ್ಲಿ ಭಾಳ ಜಾಸ್ತಿ ಜರಿತಾವ. ನನ್ನ ಕಾಲಾಗ ಶೂ ಅದಾವು. ನಾನು ಒಂಚೂರು ರಿಲ್ಯಾಕ್ಸ್ ಆಗಿ ಹೋಗ್ಬೇಕು. ಓ ಸಾರಿ ಬ್ರೋ.
ಸೊ ಹೇಳಬೇಕಪ್ಪ ಅಂದ್ರೆ ಈ ಏರಿಯಾದಾಗ ನಾನು ಬಂದು ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ 3ರಿಂದ 4 ವರ್ಷ ಆಯಿತು. ಈ ಪ್ಲೇಸ ನಿಮಗೆ ಬರೋಕ್ಕಾಗೋದಿಲ್ಲ, ದಯವಿಟ್ಟು ಯಾರು ಬರೋಕ್ಕೂ ಹೋಗ್ಬೇಡ್ರಿ. ಸೊ ಬ್ಯಾಕ್ ಟೈಮ್ ಒಂದು ವಿಡಿಯೋ ಮಾಡೀನಿ ನಾನು, ತುಂಬ ಭಯಾನಕ ದಾರಿ ಅಂತ ಹೇಳಿ. ಅದಕ್ಕೆ ಭಯಾನಕ ದಾರಿ ಇದೈತಿ. ಬಟ್ ಏನಪ್ಪ ಅಂದ್ರೆ ಬರಾಕ ಹೋಗಕ್ಕೆ ಭಾಳ ಈಸಿ ಐತಿ. ಬಟ್ ನೀವು ಬಂದಾಗ ಇಲ್ಲಿ ಯಾವ ಮೂಮೆಂಟ್ದಾಗ ಹೆಂಗೆ ಬೀಳ್ತೀರಿ, ಏನು ಆಗ್ತೈತಿ, ಏನು ಆಗಂಗಿಲ್ಲ, ನನಗಂತೂ ಒಂಚೂರು ಗೊತ್ತಿಲ್ಲ. ನೋಡ್ರಿ ಪ್ಲೇಸ್ ಹೆಂಗೆ, ನನ್ನ ಬ್ಯಾಕ್ಗ್ರೌಂಡ್ ನೋಡ್ರಿ. ಅನ್ಸೋ ಮಟ್ಟಿಗೆ ಸ್ನೇಕ್ ಅದಾವ ನಮ್ಮಲ್ಲ, ಒಂಚೂರು ನೋಡ್ಕೊಂಡು ಹೋಗ್ತೀನಿ. ಸೊ ಆಲ್ರೆಡಿ ನಾನು ನನ್ನ ರೂಟ್ಗೆ ನಾನು ರೀಚ್ ಆಗಿರೋದಾಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಎಲ್ಲಕ್ಕಿಂತ ಹೆಚ್ಚದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾರೋ.